ಹಲೋ ಹೇಳಿ ಹಲೋ ಹಲೋ ಹೇಳಿ ಸರ್ ಪ್ರಥಮ ಅವರ ಖಂಡಿತ ನಾನೇ ಹೇಳಿ ಮನೆ ಇದು ದೇವಸ್ಥಾನದ ಏನೋ ಗಲಾಟೆ ಏನಾಯ್ತಾ ಫೋನ್ ಮಾಡಿದಾಗ ನಿಮ್ ವಿಚಾರ ಹೇಳಿದ್ರು ಯಾಕೆ ಕಂಪ್ಲೇಂಟ್ ಒಂದು ಕೊಡೋಕ್ಕಾಗಿಲ್ವಾ ನಿಮ್ಗೆ ಒಂದು ಮಾತು ಇದ್ದೀನಿ ಸತ್ಯ ಹೇಳ್ತಾ ಇದ್ದೀನಿ ಸತ್ಯ ಹೇಳ್ತೀನಿ ನೆರಪಿಟ್ಕೊಳಿ ಎಲ್ಲವೂ ರೆಡಿ ಇದೆ ಹಾಗಂತ ಬಿಡೋ ಮಾತಿಲ್ಲ ಆದ್ರೆ ನಿನ್ನೆ ಏನಾರು ಕೊಟ್ಟಿದ್ದೆ ಅಂತ ಅನ್ಕೊಳ್ಳಿ ಸುಮ್ನೆ ಏನಾಗ್ತಿತ್ತು ಹೇಳಿ ಏನೋ ಆಗ್ತಾ ಇರ್ಲಿಲ್ಲ ಕೂತ್ಕೊಳಕು ಒಂದ್ ನಿಮಿಷ ಕಾಗೆ ಕೂತ್ಕೊಳಕು ಹಣ್ಣು ಬಿಡಕು ಒಂದೇ ಆಗುತ್ತೆ ಅವನ್ಗೆ ಬೇಲ್ ಕ್ಯಾನ್ಸಲ್ ಆಗುತ್ತೆ ನೀನು ಕಂಪ್ಲೇಂಟ್ ಕೊಡು ಬಿಡು ಬೇಲ್ ಅಂತ ಹಂಡ್ರೆಡ್ ಪರ್ಸೆಂಟ್ ಕ್ಯಾನ್ಸಲ್ ಆಗುತ್ತೆ ನೋಡಿ ವೆಪನ್ಸ್ ಎಲ್ಲಾ ತೆಗೆದಿಟ್ಬಿಟ್ರು ಗಲಾಟೆ ಎಲ್ಲ ಎಲ್ಲ ರೌಂಡ್ ಅಪ್ ಮಾಡ್ಕೊಂಡು ಇದೆಲ್ಲ ಒಂಥರ ಅಲ್ಲ ಅವನು ಅಲ್ಲ ಇವನು ಆ ಬೋಳಿ ನನ್ ಮಗ ಅವ್ನ್ ಬುಲೆಟ್ ಮಗನ್ ಜೊತೆ ಹೋಗ್ತೀವಲ್ಲ ದೊಡ್ಡ ಕ್ರಿಮಿನಲ್ ಅವನು ನಿನಗೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಯಾರು ಗೊತ್ತಾಗಲ್ಲ ಅವ್ನೆ ಅವ್ನೆ ಅವನೇ ಇನ್ಫಾರ್ಮೇಷನ್ ಕೊಟ್ಟು ಕರ್ಸೋದ ಎಲ್ಲಾದರೂನು ಅಣ್ಣ ಒಂದ್ ನಿಮಿಷ ಮೂವತ್ತ್ ಸೆಕೆಂಡ್ ಕೇಳ್ಸ್ಕೋತಿರಿ ಆಮೇಲೆ ಮಾತಾಡ ಅವನನ್ನ ಬ್ಲೇಮು ಮಾಡ್ತಾ ಇಲ್ಲ ಹೊಗಳ್ತಾ ಇಲ್ಲ ಬಟ್ ಅವಶ್ಯ ಒಂದ್ ತಿಳ್ಕೊಳಿ ಫೋನ್ ಮಾಡಿ ಕರೆದಿದ್ದು ದೇವಸ್ಥಾನ ಪೂಜೆಗೆ ಅಂತ ನಾನು ಒಂದ ತಿಳ್ಕೊಳಿ ಕೆಪ್ ತಿಳ್ಕೋಬೇಡಿ ಮೊದಲಿದ್ದಂಗಿಲ್ಲ ಈಗ ಏನು ಅಂದ್ರೆ ಯಾರೋ ಒಬ್ರು ಹಿರಿಯ ಕಲಾವಿದ್ರು ತೀರ್ಕೊಂಡಿದ್ದಾರೆ ಅಥವಾ ದೇವಸ್ಥಾನ ಪೂಜೆ ನೀವು ಎರಡಕ್ಕೆ ಮಾತ್ರ ದುಡ್ಡುಗಳಲ್ಲ ಎಲ್ಲದಕ್ಕೂ ನಾನು ದುಡ್ಡು ಡಿಸ್ಕೊಂಡು ಹೋಗ್ತೀನಿ ಇವೆಂಟ್ ಯಾಕೆಂದ್ರೆ ಸಿನಿಮಾಗ್ ನಾನು ಕಡಿಮೆ ಐದಾರು ಕೋಟಿ ಸಿಕ್ಕಾಕೊಂಡ್ಬಿಟ್ಟೈತೆ ನಂದು ನೋ ಕುಕೇನ್ ಸಿನಿಮಾ ದೊಡ್ಡ ಬಜೆಟ್ ಆಗೋಗಿದೆ ಯಾಕಂದ್ರೆ ಸ್ಟಾರ್ ಕಾಸ್ಟ್ ಗಳು ಎಲ್ಲಾ ಬ್ಲಡ್ ಎಲ್ಲ ಫೈಟ್ ಆಗಿತ್ತಲ್ಲ ಅದು ಇಲ್ಲಿ ಏನಾಗೋಯ್ತು ದೇವ್ರ ಪೂಜೆಗೆ ಬರ್ಲೇಬೇಕು ಸರ್ ಅಂತ ಬಲವಂತ ಮಾಡಿ ದೇವಸ್ಥಾನ ಹೇಳ್ತೀನಿ ಎಲ್ಲಾನು ಹೇಳ್ತೀನಿ ಮತ್ತೆ ಯಾವ ಮುಚ್ಚು ಮರಬೇಟ್ ಇದೆ ಎಲ್ಲೂ ಹೋಗೋದ್ ಬೇಡ ಮಾತಿ ಮಾಧ್ಯಮಕ್ಕೆ ಎಲ್ಲೂ ಹೋಗೋದ್ ಬೇಡ ನೀವು ಎಲ್ಲೂ ಲೈವ್ ಹೇಳ್ಬೇಡಿ ಇನ್ ಎರಡು ಮೂರು ದಿನದಲ್ಲಿ ಇದು ಅವ್ರ ಒಳಗೆ ಹೋಗ್ತಾರೆ ಅರೆಸ್ಟ್ ಆಗ್ತಾರೆ ಬಟ್ ಎರಡು ದಿನ ತಡ್ಕೊಳ್ಳಿ ವಿಷಯ ಏನು ಅಂತ ಅಲ್ಲ ಈಗ ನನ್ಗೆ ಏನ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ನಾಳೆ ದಿವಸ ನೀನು ಇದನ್ನ ಯಾರತ್ರ ಹತ್ರ ಅಂದ್ರು ಅಥವಾ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರು ನಾಳೆ ದಿವಸ ನೀನ್ ಸೈಜ್ ಗೀಸ್ ಹಾಕಿದ್ರೆ ಎಲ್ಲಾರು ಕಣ್ಣೀರ್ ಹಾಕ್ಬೇಕಲ್ಲ ಆಮೇಲೆ ಸಮಾಜಕ್ಕೆ ಇದೊಂದು ಘಾತಕ ಆಗ್ಬಾರ್ದಲ್ವಾ ಪ್ರತಾಪ್ ನಿನ್ನ ಸ್ವಾರ್ಥ ಬಿಟ್ಟಾಕು

ನೇರವಾಗಿ ಹೇಳ್ತೀನಿ ಯಾವ ಮರ ಇಲ್ದೇ ಒಂದ್ ಸತ್ಯ ಹೇಳ್ತೀನಿ ಈಗ ನಾವಣ್ಣ ಕಮರ್ಷಿಯಲ್ಸ್ ಕೊಟ್ಟು ಸಿನಿಮಾ ಮಾಡಕ್ ಆಗಲ್ಲ ಬರಿ ದೊಡ್ಡ ಸಿನಿಮಾ ಪ್ಯಾನ್ ಇಂಡಿಯಾ ಸಿನ್ಮಾ ಅದು ಇದು ಅಂತಲೇ ಬದುಕ್ತಾವ್ರೆ ಇಲ್ಲ ಬರೀ ಐವತ್ತು ನೂರ್ ಕೋಟಿ ಹಾಕೋರ್ ಬರ್ತಾರೆ ಎರಡು ಒಂದೂವರೆ ಕೋಟಿ ಎರಡು ಕೋಟಿ ಹಾಕೋದು ಬೀದಿ ಬಂದ್ಬಿಡ್ತಾವ್ರಿ ಇದು ಪ್ರಮೋಷನ್ಸ್ ದುಡ್ಡು ಇಲ್ಲ ಅಂದ್ರೆ ಚಾನಲ್ ಗಳಿಗೆ ನಾವ್ ಕೊಡಕ್ ಆಗಲ್ಲ ಹಿಂಗಿದ್ದಾಗ ಅಟ್ಲೀಸ್ಟ್ ಡಿಜಿಟಲ್ ಅವ್ ವಿಶ್ವಾಸಕ್ಕೆ ವಿಶ್ವಾಸಕ್ಕೆಕೊಳ್ಳೋಣ ಅನ್ನೋ ಕಾರಣಕ್ಕೆ ನನ್ ಕಂಟೆಂಟ್ ಯಾವ್ದೇ ಜೊತೆ ನಾನು ಅಣ್ಣ ಅಷ್ಟೇ ಬೇರೆ ಇಲ್ಲ ಪೂಜೆ ಬರ್ಲೇಬೇಕು ಬಲವಂತ ಮಾಡಿದ್ರು ಅಲ್ವಾ ಬರ್ತೀನಿ ಅಂತ ಅಲ್ಲಿ ಸರ್ ಅಲ್ಲಲ್ಲ ದೇವ್ರ ಹತ್ರ ಅಲ್ಲ ಅಲ್ಲಿ ಗ್ಯಾಂಗ್ ಕಾಯ್ತಾ ಇದೆ ನಿಮ್ಗೆ ಅಂದ್ರು ನಾನೇನಂದೇ ಗೊತ್ತಾಗ ಫಸ್ಟ್ ದೇವ್ರು ಆಮೇಲೆ ಬಿಟ್ಟವ್ರು ಅಣ್ಣ ಟ್ರಂಪ್ ಬಂದ್ ಕೂತಿದ್ರು ದೇವ್ರಗಿಂತ ದೇವ್ರ ದೊಡ್ಡವರು ಟ್ರಂಪ್ ದೊಡ್ಡವರು ಅಂದೆ ಅಲ್ಲಿ ಎಲ್ಲ ಜೋರಾಗಿ ನಗಾಕ್ ಶುರು ಮಾಡೋದು ಟ್ರಂಪ್ ದೊಡ್ಡವರು ದೇವ್ರ ದೊಡ್ಡವರು ಒಂದೇ ಅಲ್ಲಿ ಮೋದಿ ನಾನು ದೇವ್ರ ಮುಂದೆ ಇದ್ರೆ ಫಸ್ಟ್ ದೇವ್ರು ಫಸ್ಟ್ ಎಲ್ಲ ಆಮೇಲೆ ಮೋದಿ ನಂಗೆ ದೇವ್ರಿಗೆ ಹೋಗ್ಲಿ ಎಲ್ಲಿ ಹೋಗ್ಲಿ ಅಂದ್ರೆ ಆ ನಿಮ್ ಮಾತ್ ಕೊಡಕ್ ಆಗ ಸರ್ ಕೇಳದಷ್ಟು ಕೇಳಿ ದೇವ್ರ ಹತ್ರ ಹೋಗಿದ್ ಬರ್ತೀನಿ ಯಾರು ಅಡ್ಡಾಕಿ ನಿಮ್ಮನ್ನ ಹಲೋ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹಂಗೆ ಜಸ್ಟ್ ಹೋಳ ನಾನು ರೂಮಲ್ಲಿ ಇದ್ದೀನಿ ಒಂದ್ ನಿಮಿಷ ಆಚೆ ಬರ್ತೀನಿ ದೇವ್ರೆ இது சத்தியா பூஜை ಸರಿ ಅದು ಕರೆ ಹೋಗಿತ್ತು ಅನ್ನೋದು ನಮ್ಮ ಜೊತೆ ಆಕಡೆ ಆ ಕೂತ್ಕೊಂಡೆ ಅಲ್ಲಿ ಊಟ ಟೆಸ್ಟ್ ಕಾರ್ ಬಂದೆ ಹ್ಮ್ 20 ರಿಂದ 22 ಜನ ಹುಡುಗರು ಎಲ್ಲ ಕಾರ್ನ ರೌಂಡ್ ಅಪ್ ಮಾಡ್ಕೊಂಡ್ರು ಹಾ ಸರ್ ಕರೀತವರ ಮೇಡಂ ಹಾ ಸರ್ ಕರೀತವರ ಮೇಡಂ ಹಾ ಯಾರು ಹೇಳಿ ಯಾರು ಸರ್ ಅಲ್ಲ ಅವ್ರು ಹೇಳಿದ್ದು ನಾನು ಹೇಳಿದ್ದು ಯಾರು ಹೇಳಿ ಹಾ ಸರ್ ಕರೀತ ಬಂದಿತ್ತು ಸರ್ ಹಾ ಎಳ್ತು ಅಲ್ವ ಬರೋಕು ಅಲ್ವ ಹಾದರ್ ನಂಗೆ ಯಾರು ಅಂತಲೇ ಗೊತ್ತಿಲ್ಲ ಯಾರು ಹಾ ಅಲ್ಲಿ ಹಿಂದ್ಗಡೆ ಕೂತವನಪ್ಪ ನಂಕಿ ಇಲ್ಲಿ ಸಾರ್ ಅವ್ರ ದೊಡ್ಡ ಹೆಂಡ ಹೋದ್ರು ಹಾ ಹೌದಾ ದೊಡ್ಡ ಹೆಂಡ ಅಂದ್ರೆ ನಿಮ್ ಕೈ ದೈದಡಿ ಐತಾ ಅಂದೇನ ಹಾ ಸೂರ್ಯ ಸರ್ ನಿಮ್ಮ ಸಿನ್ಮಾಗೆ ಹಾ ಸಿನ್ಮಾಗೆ ಯಾವ ತರ ಸರ್ ನಿಮ್ ಸಿನ್ಮಾಗೆಲ್ಲ ಬೇಕಾಯ್ತಾರೆ ಹಾ ಕ್ರೀಮ್ ಮುಗಿತೀನಿ ಬನ್ನಿ ಸರ್ ಪ್ಲೀಸ್ ಸರ್ ಇವ್ ಇವ್ನು ಇರ್ಲಿಲ್ಲ ನಿಮ್ಮತ್ರ ಹತ್ರ ಜೊತೆ ಬುಲೆಟೊ ಬುಲೆಟ್ ನೋಡಿ ಬೆಳಗ್ಗೆ ತ್ರೀ ಅಂಡ್ 2 ಅವರ್ ಇಂದ ಅಲ್ಲೇ ಇದೆ ಬುಲೆಟ್ ನಿಮ್ಮ ಜೊತೆ ಇದ್ನಾ ಅವ್ರು ನನ್ನ ಜೊತೆನಾ ಅವ್ರು ಜೊತೆ ಯಾರು ಹೇಳ್ತೀನಿ ಇದು ಅಲ್ಲೋ ಅದೇ ಆಯಿತು ಬರಲೇಬೇಕು ಸರ್ ಬರಲೇಬೇಕು ಏ ಇಲ್ಲ ಪ್ರತರ ದೈವ ಇಟ್ರು ಬೇಡ ನಿಮ್ ಕೈ ಮುಗಿತಿನ್ ಬೇಡ ಹ್ಮ್ ನನಗೂ ಅವ್ರಗೂ ಏನು ಸಂಬಂಧ ನಾನು ಫನ್ ಲವಿಂಗ್ ಗೈ ಹ್ಮ್ ಈ ಗಲಾಟೆಗಳಿಂದ ದೂರ ನಾನು ಯಾತ್ರೆ ಇದ್ರಲ್ಲ ಆರ್ಸ್ ತಿರ ಸುಮ್ ವಿಶ್ ಮಾಡಿ ಹೊಟ್ಟೋಗ್ಬಿಡಿ ಯಾವಾಗ ಬೇಕಾಯ್ತೆ ಅವಕಾಶವೇ ಇಲ್ವಲ್ಲಪ್ಪಾ ನನ್ ಲೈಫ್ ಅಲ್ಲಿ ಅವ್ರಗ್ ಅಗತ್ಯವೇ ಇಲ್ವಲ್ಲ ಅಂದೆ ಕಾರ್ ಡೋರ್ ಓಪನ್ ಮಾಡಿದೆ ಮುಂದ್ಗಡೆ ಇನ್ನಿಬ್ರು ಬಂದ್ ನಿಂತ್ಕೊಂಡ್ರು ಸರ್ ಒಂದ್ ನಿಮಿಷ ಬಂದು ಹೋಗಿ ಕರೀತಾ ಅಂತ ಕೇಳಿಸ್ತಾ ಇಲ್ವಾ ಇಲ್ಲೋ ಮಾತೃ ವರ್ಷ ಬದ್ಲ ಬುಲೆಟ್ ಎಲ್ಲ ಬುಲೆಟ್ ರೌಡಿಗಳ ಜೊತೆ ಗೊತ್ತಿದ್ದೆ ಅಂದ್ರೆ ಐವತ್ ಅಡಿ ದೂರ್ದಲ್ಲಿ ರೌಡಿಗಳ ಜೊತೆಗೆ ಅದು ನಮ್ ಗಲಾಟೆ ಮಾಡಲ್ಲ ಅವ್ರ ಜೊತೆಗೆ ಅವ್ನೆ ಏನ್ ಬಿಡ್ಸೋಬಾ ಅವ್ನೆ ಇದನ್ನೆಲ್ಲ ಸ್ಟಾಪ್ ಮಾಡು ಅಂತಾನೆ ಹೇಳಿಲ್ಲ ಏ ವೆಪನ್ಸ್ ಎಲ್ಲ ಹೊರಗಡೆ ಬಂದ್ಬಿಟ್ಟಿತ್ತು ಅಂತೀನಿ ಏನೇನ್ ಏನ್ ವೆಪನಾ ಹೇಳ್ತೀನಿ ಹೋದೆ ಕೂತ್ಕೊಂಡೆ ಅಣ್ಣ ನಂಗೆ ರಕ್ಷಕ್ ಮೇಲೆ ಬೇಜಾರಲ್ಲ ಬಟ್ ರಕ್ಷಕ್ ಏನ್ ತಪ್ಪು ಮಾಡ್ತಾ ಇದೆ ಸ್ನೇಹ ಸಹವಾಸ ಮುಖ್ಯ ಆಗುತ್ತೆ ಅಣ್ಣ ಒಂದು ವಿಷಯ ಗೊತ್ತಾ ಲಾಸ್ಟ್ ಇಯರ್ ಕಲರ್ಸ್ ಅವರು ಹಂಗೆ ನೋಟಿಸ್ ಇಶ್ಯೂ ಮಾಡಿದ್ದು ಅದನ್ನ ತಪ್ಸಿದ್ ನಾನು ಅಣ್ಣ ಈ ವಿಷಯ ಗೊತ್ತಾ ನಿಮ್ಗ ಇದು ಹ್ಮ್ ಹ್ಮ್ ಅಲ್ಲೋದ್ರು ಎಲ್ಲಾ ಬರ್ಬೇಕು ಅಂದಾಗ ನಡ್ಕೊಂಡು ಹೋದೆ ದಯವಿಟ್ಟು ವಿಷಯಲ್ಲ ಹೊರಗಡೆ ಹೇಳ್ಬೇಡಿ ಅಲ್ಲಿಂದ ಹೊರಗಡೆ ಹೋದೆ ಕರ್ಕೊಂಡು ಹೋಗ್ಬೇಕು ಅದು ದೇವಸ್ಥಾನದಿಂದ ಐವತ್ತಡಿ ದೂರದಲ್ಲಿ ಎಲ್ಲ ಮಟನ್ ಇದು ಸಾರಿ ಎಣ್ಣೆ ಗಿಣ್ಣೆಲ್ಲ ಹಾಕೊಂಡು ಅವ್ರ ದೇವಸ್ಥಾನಕ್ಕೆ ಬಂದಿರೋರಾ ದೇವಸ್ಥಾನ ಇದಕ್ಕಲ್ಲ ಈ ಪೂಜೆಗೆ ಕರ್ಸಿ ಎಲ್ಲಾರು ಒಂದೇ ಕಡೆ ಸೇರಿಸಿ ಹಬ್ಬಕ್ಕೆ ನಾನೇಜ್ ಊಟ ಇತ್ತಲ್ಲ ಅಂತ ಕರ್ಸಿದ್ರು ನಾನು ಊರ್ ಮಧ್ಯೆ ಕಾಡೋಣ ಅದು ಹಾ ನಾನು ಡ್ರೈವರ್ ಇಬ್ರೆ ಹೋಗಿದ್ದು ಹಾ ಓಯ್ ಹಾ ಮನ್ಯಾಗ ಯಾಕ ಹಿಂಗ್ ಮಾತಾಡ್ತಾ ಈಗ ಯಾರಾರು ಗೊತ್ತಾಗಿರೋರು ಹೇಳಿದ್ರೆ ಕೇಳ್ತೀವಿ ಪ್ರಥಮ ಕೇಳಮ್ಮ ಅಂತ ನೀವ್ ಹೇಳಿದ್ರೆ ಕೇಳ್ಸ್ಕೊತೀನಿ ಹಾ ಒಂದು ಈಗ ನಿಮ್ಗೂ ನನಗೂ ಮಾತಾಡೋದು ಎಂಟು ತಿಂಗಳಾಗಿತ್ತ ಹಾ ಹೇಳಿ ನಾನು ನೀವು ಎಂಟು ತಿಂಗ್ಳು ಹೌದು ಹೌದು ಯಾಕೆಂದ್ರೆ ಸಿಕಾಡರು ಒಬ್ಬರನ್ನೊಬ್ಬರು ಗೌರವಸ್ಕರ ಪ್ರೀತಿ ಇದೆ ಅಂತನ ಜೊತೆಲೇ ಏನಿಲ್ಲ ಹೋರಾಟ ಬೇರೆ ನೋಡಲ್ಲ ಅಂತಲ್ಲ ನಾನು ಪ್ರತಿದಿನ ಲೈವ್ ನೋಡ್ತೀನಿ ನೋಡ್ತಿನನ್ ಫ್ರೀ ಆದ ತಕ್ಷಣ ಹಾಗಂತ ನಿಮ್ ಜೊತೆ ನಾನು ಇಲ್ಲ ನಿಮ್ಗೂ ನಿಮಗೆ ಸಂಬಂಧ ಸಂಬಂಧ ಎಲ್ಲಕ್ಕೆ ನಿಮ್ಗೂ ಹೋರಾಟದ ಹಾದಿ ಹ್ಮ್ ನನ್ನ ಹಾದಿನೇ ಬೇರೆ ನನ್ ಸಿನಿಮಾ ಯಾಕೆ ನಾನು 6 ಕೋಟಿ ಸಿಗ ಹಾಕಿಕೊಂಡು ಬಿಟ್ಟಿರಣ್ಣ ಎಲ್ಲ ಕಡದ ಸರಿ ಆಯ್ತು ಕೂತ್ಕೊಳ್ಳೋ ಕೂತ್ಕೊಂಡೆ ಹಾ ಹಲೋ ಮಂಜುತೆ ಬಾಸ್ ಬಗ್ಗೆ ಹಾ ಏನ ಯಾರು ಜಾಸ್ತಿ ಮಾತಾಡ್ತಾ ಇದ್ದ ಬಾಸ್ ಬಗ್ಗೆ ಹಾ ಯಾರ್ ಬಗ್ಗೆ ಹೇಳಿ ಹಾ ಅದು ಗೊತ್ತಲ್ವಾ ಏನೋ ಮಾತಾಡ್ತಿದೆ ನೀನು ಬಾಸ್ ಬಗ್ಗೆ ಹಾ ಅದೇ ನಂಗೆ ಲಾಟಿ ಕೊಡಿ ಅಂತ ಹೇಳಿದ್ನಲ್ಲ ಸರ್ ಕರೆಕ್ಟ್ ವಿಡಿಯೋ ನೋಡಿ ವಿಷಯ ತಿಳ್ಕೊಳ್ದೆ ಮಾತಾಡಿ ಫುಲ್ ವಿಡಿಯೋದಲ್ಲಿ ನಾನು ಹೇಳಿದ್ದು ಅದು ಅಷ್ಟೇ ಬಾರಕ್ಕೆ ಹಾ ಏ ಏ ಬಿಡಿ ಅಖಿರೆ ಹಾ ಬರಬೇಡ ಹಲೋ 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 ನಾ ಕಟ್ಟ ಕಟ್ಟ ಆತಿದೆ ಹಾ ಹೇಳಿ ಈಗ ಏ ಕೇಳಸರಿ ಸರಿಯಿಂದ ಆಯ್ತು ಅವರೆಲ್ಲಾ ಸುತಾಕೊಂಡ್ರು ಹ್ಮ್ ಸೊ ನಾನು ಏನು ಹೇಳಲಿಲ್ಲ ನಿವೆಲ್ಲಾ ನಾನು ಯಾಕ ಕೂರ್ಸ್ಕೊಂಡಿದ್ರೋ ಗೊತ್ತಿಲ್ಲ ಇದೆಲ್ಲ ನನ್ ಜೀವನದಲ್ಲಿ ಹೊಸ್ತು ಒಂದು ಸಲ ಅಲ್ಲಿ ಹೋಗ್ತಾ ಇದೀನಿ ರಕ್ಷಕ ಅವ್ರ ಜೊತೆ ಮೂರು ಅವರಿನ್ ಕೂತವನೆ

ಮಾಮೂಲಿ ಚಾಕಲ್ಲ ನೀವು ದರ್ಬಾರ್ ಸಿನಿಮಾ ನೋಡಿದಿರಾ ಡಾ ಡ್ರಾಗರ್ ಅಂತಾರೆ ಓ ಡ್ರಾಗರ್ ಹಾ ಹಾ ರಜನಿಕಾಂತ್ನದು ಸಿನಿಮಾದಲ್ಲಿ ಸುನಿಲ್ ಶೆಟ್ಟಿ ಅತ್ರ ಒಂದು ಡ್ರಾಗರ್ ಇರುತ್ತೆ ಗೊತ್ತಾ ಡ್ರಾಗನ್ ಹು ಹು ಅದು ಒಂದಸಲ ಅಟ್ಟೆ ಒಳಗಡೆ ಬಂದೇ ಬಿಡುತ್ತೆ ಅಪ್ಪ ಹಾಕ್ಬಿಟ್ರ ಲೈಫ್ ಫುಲ್ ಇದ್ದೇಳಲ್ಲ ನೀನಂದ್ರು ಹು ಸರ್ ನೀ ಕತ್ತಪ್ಪಾಗಿ ಮಾತಾಡ್ತಾ ಇದ್ದೀರಿ ಹುಡುಗ ಎಲ್ಲ ಮಾಡ್ಕೊಂಡ್ಬಿಡ ನಾನು ಹ್ಮ್ ಎಲ್ಲರೂ ಕೂಡ ಇದೆ ಪ್ರಜಾಪ್ರಭುತ್ವದ ಲೈಫ್ ಸ್ಟೈಲ್ ಹೇಳ್ತಿದ್ರೆ ನಿಮಗೆ ಹ್ಮ್ ಹ್ಮ್ ನಮ್ ಸೆ ಇನ್ವೆಸ್ಟ್ಮೆಂಟ್ ಇನ್ ಫೈನಾನ್ಸ್ ಆ ಲಾಗ್ ಮಾಡ್ಕಬೇಕು ನಿ ಹ್ಮ್ ಐ ಕುಡ್ ಡಿಂಗಿ ಮಾಡ್ಬೇಕಿನೆ ನನಕಲ್ಲ ಹುಸ್ತನಂಗ ಅಂತ ಹ್ಮ್ ಏ ಇನಿಂಗೇನ್ ಕಷ್ಟ ಏನೋ ಒಂದು ಡ್ರಾಮ್ ಸಾಲ್ವ್ ಮಾಡ್ತೀವಿ ಬಾಸ್ ಬಗ್ಗೆ ಮಾತಾಡಬಡ ಬಾಸ್ ದೇವ ರಷ್ಟ ಹ್ಮ್ ಈಗ ಒಂದು ಕೆಲಸ ಮಾಡಿದ್ರೆ ಒಳಗೆ ಹಾಕ್ ಬಿಡ್ರೆ ಅಣ್ಣನೇ ಬೇರೆ ರುಂಡನೇ ಬೇರೆ ಮಂಡೆ ಏನು ಮಾಡ್ಕತ್ತ್ಯಾ ಹ್ಮ್ ಏನು ಕಿತ್ಕೊಳೋಕ ಆಯಿತೆ ಹ್ಮ್ ಅಟ್ಲ ನೋಡ್ತ್ಯಾ ತಿಂಗಳು

ಏನು ಮಾತಾಡ್ಲಾ ಅದಾದ್ಮೇಲೆ ಫೋನ್ ಮಾಡಿ ಅಣ್ಣ ನಾನು ವಿಷಯ ಹೇಳಿ ಮಾತಾಡಬಿಡೀನಿ ನಾನು ಹೇಳಲಿಲ್ಲಪ್ಪ ಎಸ್‌ಪಿ ಫೋನ್ ಮಾಡಿದ್ರು ಅವರು ಕೇಳಿದಾಗ ಇದ್ ಕೊಡ್ತೀನಿ ನಾನು ಇಲ್ಲಾನು ಸಿಡಿ ಆದ್ತಕ್ಕೆ ಸತರೆ ಗೊತ್ತಾಗುತ್ತೆ ಅದು ನಾನು ನಿಮ್ಮೇಲೇನ್ ಹೇಳಿಲ್ಲ ಇನ್ ಎರಡು ದಿನ ಬಿಟ್ ನಾನು ಮಾತಾಡ್ತ ನಾನು ಹುಷಾರ್ ತಪ್ಪುಟೆ ನನ್ನಿಂದ ಈಗ ತುಂಬಾ ಅಂದ್ರೆ ತುಂಬಾ ಅದು ಇದೆಲ್ಲ ನಮ್ ಜಗಂತಲ್ಲಿ ಗಲಾಟೆ ಎಲ್ಲ ಬಂದಿದೆ ಬ್ರದರ್ ನಮ್ಮತ್ರ ಈಗ ನಮ್ಮ ಮನೆವರು ಗೊತ್ತಾ ಅಲ್ಲ ಇವರು ಅಲ್ಲ ಇನ್ಸ್ಪೆಕ್ಟರೋ ಮತ್ತೆ ರೂರಲ್ ಇನ್ಸ್ಪೆಕ್ಟರೋ ಫೋನ್ ಮಾಡಿ ನಿಜಾನ ಯಾಕಂದ್ರೆ ಅವರೇ ನನಗೆ ಹೇಳಿದ್ರು ಎಲ್ಲರೂ ಮಾಡಿದ್ರು ಎಲ್ಲರೂ ಮಾಡಿದ್ರು ಎಸ್‌ಪಿ ಮಾಡಿದ್ರು ಸಾದಿಕ್ ಪಾಷಾ ಅಂತ ನೀವೆಲ್ಲ ಅನ್ಕತ್ತೀರಿ ಎಲ್ಲಾ ಪೊಲೀಸ್ ಕೆಟ್ಟವ್ರು ಅಂತ ಸಾದಿಕ್ ಪಾಷಾ ಅವ್ರು ಹೆಂಗ್ ಮಾಡಿದ್ರು ಗೊತ್ತಾ ಡಿಯರ್ ಪ್ರಥಮ್ ಸಾರಿ ಟು ಹಿಯರ್ ದಿಸ್ ಅಂತ ಒಂದ್ ಮೆಸೇಜ್ ಕಳ್ಸುರು ಐ ಮೀನ್ ಇನ್ಸ್ಪೆಕ್ಟರ್ ಸಿಪಿಐ ಏನೋ ಕಳಿಸಿ ಸೊ ವೆನ್ ಯು ಕ್ಯಾನ್ ಯು ಪ್ಲೀಸ್ ಕಾಲ್ ಮೀ ಬ್ಯಾಕ್ ಅಂತ ಕಳ್ಸೋರು ನಾನು ನೋಡಿದ ತಕ್ಷಣ ನೋಡದೆ ಮಾತಾಡಕ್ ಹೋಗ್ಲಿ ವಾಪಸ್ ಮತ್ತೆ ಕಾಲ್ ಬಂತು ಎಲ್ಲಾ ಹೇಳಿದೆ ನಿಜಾನ ಪ್ರಥಮ್ ನಂತರ ದೊಡ್ಡಬಳ್ಳಾಪುರ ನ್ಯೂಸ್ ಅಂತ ಲೋಕಲ್ ನ್ಯೂಸ್ ಪೇಪರ್ ಅವರು ಮತ್ತೆ ಇನ್ನಿಬ್ರು ಯಾರೋ ಬಂದಿರು ಅವ್ರು ಮಾಹಿತಿ ಕೊಟ್ಟಿದ್ದಾರೆ ಸುಳ್ಳು ಹೇಳ್ಬಿಡಿ ಸಾಕು ಅಂದ್ರು ನಿಮ್ ಏನಿದೆ ಅದನ್ ಹೇಳಿ ನೀವು ಕಂಪ್ಲೇಂಟ್ ಕೊಟ್ರೆ ನಾವು ಮುಂದುವರಿತೀವಿ ಪ್ರಥಮ ಅದು ಅದಾದ್ಮೇಲೆ ನಾನ್ ಕಾಲ್ ಕಟ್ ಮಾಡ್ಸ ವಾಪಸ್ ಫೋನ್ ಮಾಡ್ತೀನಿ ಸುಮ್ನಾದೆ ಅಷ್ಟೊತ್ತಿಗೆ ಎಸ್ ಪಿದ ಎರಡು ಮಿಸ್ ಕಾಲ್ ಇತ್ತು ನೀವು ಪಿ ದು ಮತ್ತೆ ಅಲ್ಲಿಂದ ಮುಂದೆ ಬರೋಕೆ ರಾಜನ್ ಕುಂಟೆ ಇನ್ಸ್ಪೆಕ್ಟರ್ ಪಾಪ ಮಾಡ್ಬಿಟ್ಟವ್ರೆ ಸರ್ ನಮ್ ಲಿಮಿಟ್ಸ್ ಬರಲ್ಲ ಆಲ್ರೆಡಿ ಕಮಿಷನರ್ ತನಕ ಹೋಗಿದಿ ಅಂತ ಏನಿದು ಅಂತ ಕೇಳಿದ್ರು ನಾನಾಗ ಹೇಳಿದೆ ಸರ್ ಇದು ಚಿಕ್ಕಬಳ್ಳಾಪುರ ಆದ್ರೆ ನಿಮ್ ಲಿಮಿಟ್ಸ್ ಬರುತ್ತೆ ದೊಡ್ಡಬಳ್ಳಾಪುರ ಬಂದು ಇವ್ರ ಲಿಮಿಟ್ಸ್ ಬರುತ್ತೆ ಯಾರಿಗೆ ಸಾದಿಕ್ ಪಾಶ್ ಅವ್ರ ಲಿಮಿಟ್ಸ್ಗೆ ಅವ್ರು ಅದಕ್ಕೆ ನಾನು ಅಂದೇ ಒಂದ್ ಮಾತು ಸರ್ ನಾನೇ ಮಾತಾಡ್ತೀನಿ ದಯಮಾಡಿ ವಿಷಯ ಇಲ್ಲಿದ್ ಬಿಡಿ ಯಾಕೆ ಇವೆಲ್ಲ ಬಹಳ ಕಷ್ಟ ನಾನ್ ಪ್ರಾಣ ಉಳಿಸ್ಕೊಂಡ್ ಬಂದಿದೀವಿ ಅಂದಾಗ ಇದೆಲ್ಲ ಆಗ್ಬಾರ್ದು ನೆಕ್ಸ್ಟ್ ನಾಳೆ ಇದೆಲ್ಲ ರೋಡಿಸಮ್ ಎಲ್ಲ ಕರ್ನಾಟಕಲ್ಲಿ ಸರ್ ಚಿತ್ರರಂಗದಲ್ಲಿ ಹಾಕ್ಸರ್ ಇವೆಲ್ಲ ನೈಂಟೀಸ್ ಏಯ್ಟಿ ಸಿನಿಮಾದಲ್ಲಿ ಅದಾದ ತಕ್ಷಣ ಕಟ್ಟಾದ ತಕ್ಷಣ ಸಾದಿಕ್ ಪಾಷಾ ಅವರು ಮೆಸೇಜ್ ಕಳ್ಸರು ಡಿಯರ್ ಪ್ರಥಮ್ ನಿಮ್ ಡಿಸಿಷನ್ ನೀವು ತಗೊಳಕೆ ಸ್ವತಂತ್ರರು ಬಟ್ ಒಂದ್ ಮಾತ್ ಹೇಳ್ತೀನಿ ನೀವೇನಾರು ಪ್ರೊಸೀಡಿಂಗ್ಸ್ ಮಾಡ್ತೀರಾ ಅಂತ ಹೇಳದ್ರ ಅಥವಾ ನೀವೇನಾರು ಲೀಗಲ್ ಮೂವ್ ಮಾಡ್ತೀರಿ ಅಂದ್ರೆ ನೀವು ಬಂದ್ರು ಸಂತೋಷ ಅಂದ್ರೆ ನಿಮ್ಮ ಸಂತೋಷ್ ಇಲ್ಲಿ ನಾವು ಯಾವುದೇ ಬಲವಂತ ಇಲ್ಲ ನಮಗೆ ಕಲಾವಿದರ ರಕ್ಷಣೆ ಮುಖ್ಯ ಅಂದ್ರು ಎಲ್ಲ ಇರ್ತಾರೆ ಹೇಳೋದು ಇಂಥವ್ರು ಇರ್ತಾರಲ್ಲಣ್ಣ ನಾನು ಹೇಳಿದೆ ಸರ್ ಐ ಕಾಲ್ ಬ್ಯಾಕ್ ದಯಮಾಡಿ ಇಚ್ಛಾಸಿ ನನ್ನ ಆರೋಗ್ಯ ಇವತ್ತು ಪಾಪ ಎರಡು ಮೆಸೇಜ್ ಇತ್ತು ಅವ್ರದು ಸರ್ ಐ ಓನ್ಲಿ ಕಾಲ್ ಬ್ಯಾಕ್ ಒನ್ ಸೈಮ್ ಫ್ರೀ ದಯಮಾಡಿ ನಾನೇ ಮಾತಾಡ್ತೀನಿ ನಾನು ಹುಷಾರಿಲ್ಲ ಆರೋಗ್ಯ ಹಾಳಾಗಿದೆ ಮೈಗ್ರೀನ್ ಆಗಿದೆ ಮೈಗ್ರೇನ್ ಅಂದ್ರೆ ತೋರ್ಸ್ಬಿಟ್ರೆ ಇವೆಲ್ಲ ಭಯ ನಮ್ಗೆ ಹೇಳದ ಬೇಡವಾ ಅಲ್ಲಿ ಏನ್ ಗೊತ್ತಾ ನಾನು ಬಿಡಿ ಎದ್ದೋ ಮಿಸ್ ಕುಡ್ದಿಲ್ ಬಿಟ್ಟ ಚುಚ್ಬಿಟ್ರಿ ಹೇಳಕ್ಕೂ ಆಗಲ್ಲ ಗೊತ್ತ ಈ ತರ ಆಗಿದ್ದು ನೀವ್ ಎಲ್ಲಾರು ನೋಡಿದೀರ ಪ್ರಥಮ ಗಲಾಟೆ ಮಾಡ್ಕೊಂಡು ಅವ್ನಂತೆ ಎಲ್ಲಾರು ನೋಡಿದೀರ ಅಲ್ಲ ನಿನ್ಗೆ ನಿನ್ಗೆ ಸೆಕ್ಯೂರಿಟಿ ಕೊಡ್ಬೇಕಿರೋಲ್ಲ ಒಬ್ಬ ಸೆಲೆಬ್ರಿಟಿಗೆ ಆದ್ರೆ ನಿನ್ ಸೆಕ್ಯೂರಿಟಿ ಆದ್ಮೇಲೆ ಮರೆಯವರು ಬೆಳಗ್ಗೆಯಿಂದ ಎಲ್ಲಾರು ಬಂದ್ರು ಯೂಟ್ಯೂಬರ್ಸ್ ಯಾರು ಪ್ರೋಗ್ರಾಮ್ ಕರ್ದಲ್ಲ ಕಾಲಕ್ ದಯವಿಟ್ಟು ಎಲ್ಲೂ ಹೇಳ್ಬೇಡಿ ನೋಡಪ್ಪ ನಾನ್ ಬೀಳದ್ ಓಕೆ ಮೆಸೇಜ್ ಕಳ್ಸಿರೋ ಅಂತ ನೋಡುವಂತ ಅಲ್ಲ ಲೊಕೇಶನ್ ಗೊತ್ತಾಗತ್ತಲ್ಲ ಅಲ್ಲಿ ಪ್ರತ್ಯಕ್ಷ ನೋಡಿರೋರು ನೋಡಿರೋಡ್ ಅಬೌಟ್ ಹದ್ನೈದು ಜನ ಇದಾರೆ ಕೇಳಿಸ್ಕೊಳ್ಳಿ ಅದೆಲ್ಲ ಅಲ್ಲ ಜೊತೆಗೆ ಏನಂದ್ರೆ ಸಿಡಿಆರ್ ವೆಪನ್ ತೆಗಿಸ್ಬಿಟ್ರೆಪನ್ ಅಂತ ಹೇಳ್ತಾರೆ ನಾನು ಹೇಳ್ತೀನಿ ಅಲ್ಲಿ ನೋಡಿದವ್ ಯಾರು ಇಲ್ಲ ಅಂತಾರೋ ನಾನು ಅವ್ರ ಮೇಲೆ ಕೇರ್ಸ ಹಾಕ್ತಿನ ಆಗ ಹಿಲ್ಲಾ ಮಾಡ ಸೂಟ್ ಸೂಳ್ ಹೇಳಲ್ವ ನನಗೇನ್ ಗೊತ್ತ ಭಯ ನಮ್ಮ ಅಜಿ ತಾತ ಎಲ್ಲ ಮೈಸೂರಲ್ಲಿ ಹಳ್ಳಿ ಜನ ಹೆದರ್ಕೊಂಡ್ ಬಿಡ್ತಾರೆ ನಮ್ ಫ್ರೈ ಮಮ್ಮಿ ಉಟ್ಟು ಬಟ್ಟೆ ಬೆಂಗ್ಳೂರ್ ಬಿಟ್ಟು ಕೊಡ್ಬೇಕು ಅಂತ ಒಳಕ್ ಶುರು ಮಾಡ್ಬಿಡ್ತಾರೆ ಆಮೇಲೆ ಅಲ್ಲ ಕಣ ಅದ್ ಬಿ ಅದ್ ಅಲ್ಲ ಚುಚ್ ಗಿಚ್ಚು ಬಿಡ್ರೆ ಏನ್ ಮಾಡೋದು ನಾಳೆ ದಿವಸ ನೀನ್ ಚುಚ್ಚಿದ್ರೆ ಹಿಂಗ್ ಯಾರು ಗೊತ್ತಾಗುತ್ತೆ ನಾಳೆ ದಿವಸ ಏನ ಬರೆ ಕಡೆ ಎಲ್ಲ ಚುಚ್ಚು ಬಿಟ್ರೆ ಏನ್ ಮಾಡೋದಿನ್ ನಿಮ್ ಸೊತ್ ಮಾತಾಡ್ತೀ ಕೇಳ್ಸ್ಕೊಡುವ ನಿಮಿಷ ಈಗ ನನ್ನ ಸಮಸ್ಯೆ ಏನ್ ಹೇಳ್ದೆ ಈಗ ಆಗಿದೆ ಅಲ್ವಾ ಸರಿ ಈಗ ನಾಳೆ ಬೆಳಗ್ಗೆ ನನ್ ಕಂಪ್ಲೇಂಟ್ ಕೊಟ್ರೆ ಅಲ್ಲ ಆಕ್ಚುಲಿ ಇದ್ದಿದ್ ಯಾರು ಗೊತ್ತಾ ಬ್ಯಾರಿಕಲ್ ಅವ್ರದೇ ಬ್ಯಾರಿಕಲ್ ಇಂತಂತನು ಅಟೆಂಪ್ಟ ಮಾಡಿದ್ದು ಯಾರ್ ಹೇಳಿ ಯಾರು ಯಾರು ಅಲ್ಲ ಇವನು ಹೌದು ಯಾರು ಅದೇನು ಹೆಸರು ಹೆಸರು ಜೈಲಲ್ಲಿ ಇರ್ಬೇಕಾದ್ರೆ ದರ್ಶನ್ ಜೊತೆ ಬ್ಯಾರಕಾಲ ನಿಮ್ಮನ್ನ ಅಟ್ಯಾಕ್ ಹಾ ಬಂದವ್ರಿ ಈಗ ಏನ್ ಗೊತ್ತಾ ಈಗ ಒಂದು ವಿಷಯ ಈಗ ಇದು ಬಂದ ಇಟ್ಟಿಗೆ ಈಗ ನಾಳೆ ಅವ್ರ ಬೇಲ್ ಇರುತ್ತೋ ಕ್ಯಾನ್ಸಲ್ ಆಗುತ್ತಾ ಯಾ ಯಾರು ಬೇಲು ಯಾರದು ರಾಜರಾಜ್ ನಗರದ ಕೇಸ್ ಸಿಗಿದೆಯಲ್ಲ ದರ್ಶನ್ ಸರ್ದು ಎಲ್ಲ ಇನ್ನೊಂದ್ ಕತ್ತರ್ ಪ್ರಥಮ ಇನ್ ಕ್ಯಾನ್ಸಲ್ ಆಯ್ತು ಒಂದ್ ಕತ್ತರ್ ಅದಕ್ಕೆ ಅಯ್ಯೋ ಮಾಯಾ ನಿನ್ ಜೀವ ಉಳಿದ್ರೆ ಓಕೆನಾ ದಟ್ ಇಸ್ ಪರ್ಸನ್ ಲೋ ಈಗ ತಾತ ತಪ್ಪು ಮಾಡಿದ್ರೆ ನೀನು ಉಳ್ಸಕ್ ಆಗಲ್ಲ ಅವ್ರು ಉಳ್ಸಕ್ ಆಗಲ್ಲ ಉಳ್ಸಕ್ ಆಗತ್ತೆ ಉಳ್ಸಕ್ ಆಗಲ್ಲ ಅಂತಲ್ಲ ಇಲ್ಲಿ ಸಮಸ್ಯೆ ಹೇಳ್ತೀನಿ ನನಗೆ ನನ್ ಸಿನಿಮಾ ರಿಲೀಸ್ ಆಗ್ಬೇಕೀಗ ಈ ಸಮಯದಲ್ಲಿ ನಿಮ್ಗೆ ಹೇಳ್ತೀನಿ ಕೇಳಿ ಫಸ್ಟ್ ನೈಟ್ ವಿದ್ಯಾವ ರಿಲೀಸ್ ಗೆ ಅಂತ ಕೂತಿರ್ತೀನಿ ಏನಾಗತ್ತೆ ಗೊತ್ತಾ ಅವ್ರ ಫಸ್ಟ್ ಏನ್ ಗೊತ್ತಾ ಜಡ್ಜ್ಮೆಂಟ್ ಬರ್ಲಿ ಅದ ನನಗೆ ನನಗೆ ಫಸ್ಟ್ ಏನಪ್ಪ ಅಂತಂದ್ರೆ ನೆಕ್ಸ್ಟ್ ಟೈಮ್ ಚುಚ್ಕಿಚ್ ಬಿಟ್ರೆ ನಿಂಗೆ ಏನ್ ಮಾಡ್ತೀಯ ಆಮೇಲೆ ಅವರೋ ಬೇಕು ಅಂತ ಯಾವ ಪ್ರೋಗ್ರಾಮ್ಗೂ ಬರ್ಲಾ ಯಾರತ್ರನು ಬರಲ್ಲ ಲೈಫಲ್ಲಿ ಇನ್ ಯಾರು ಸೇರ್ಸಲ್ಲ ನಾನು ಯಾರತ್ರ ಮಾತಾಡಲ್ಲ ಏನಾಗಿದೆ ಗೊತ್ತಾ ನೋಡಿ ನಿಮ್ದು ಬೇರೆ ಹೋರಾಟ ನನ್ ಕತೆ ಬಿಡೋ ನನ್ ಕತೆ ಬಿಡೋ ಪ್ರತಮ್ಮ ನನ್ ಕಥೆ ಬಿಟ್ಟು ನಾನ್ ನಿನ್ ಕತೆ ಮಾತಾಡ್ತಾ ಇದ್ದೀನಿ ನನ್ ಕಥೆ ಬಗ್ಗೆ ನಾನು ಮಾತಾಡ್ತಾನೆ ಇಲ್ಲ ನಾಳೆ ಕೇಳಿಸ್ಕೊಡಿ ಸ್ಟೇಟ್ಮೆಂಟ್ ಈಗ ಆಗಲ್ಲ ಅಂತ ಅಂತಲ್ಲ ಅಷ್ಟು ಜನ ಒಳಗೋಯ್ತಾರೆ ಒಂದ್ ಹದಿನೈದು ಜನ ಹುಡುಗರು ಇದ್ರು ಏನೇ ಬರೀ ಡ್ರಾ ಅಥವಾ ಬೇರೆ ಏನೋ ಮೆಟೀರಿಯಲ್ ಮಾಡ್ಕೊಂಡಿದ್ರೆ ನನಗೆ ಅಟ್ಲೀಸ್ಟ್ ಹೌಸ್ ಕಂಡಿದ್ರು ಅದೇನು ಗೊತ್ತಾಗ್ಲಿಲ್ಲ ನಂಗೆ ಆಮೇಲೆ ಇದ್ರ ಕಾರ್ಡ್ ಇದ್ರ ಸುಮ್ನೆ ಇದೆ ಹಂಗೇ ನಡ್ಕೊಂಡ್ ಬಂದಿದ್ರಾ ಇಲ್ಲ ಕಾರನ್ನ ದೂರದಲ್ಲಿ ನಿಿಸ್ಕೊಂಡು ಒಂದು ಕಾರ್ಡ್ ಒಳಗೆ ಪಾರ್ಟಿ ತರ ದೇವಸ್ಥಾನ ಇದೆ ಅಲ್ಲ ಕರೆಕ್ಟ್ ಅಲ್ಲ ದೇರ್ ಹ್ಯಾಡ್ ಕಮ್ ಇನ್ vehicles ಅಲ್ವಾ ಸ್ಕಾರ್ಪೇಗ್ ಇರ್เป ಆ ತರ ವೆಹಿಕಲ್ vehicles ಇಲ್ಲಿ ಬಂದಿದ್ರಾ ನನಗೆ ಗೊತ್ತಿಲ್ಲ ಅಣ್ಣ ನಾನು ಎಲ್ಲ ನೋಡಕೊಳ್ಳ್ಲೇ ಬಟ್ ಇವನು ಇವನು ಬುಲೆಟ್ ಮಗನ್ ಎಲ್ಲಾ ಗೊತ್ತು ಬುಲೆಟ್ ಮಗನ ಎಲ್ಲ ಗೊತ್ತು ಆದ್ರೆ ಈಗ ಏನು ಕೇಳಕೋಬೇಡಿ ಕೇಳಿಸ್ಕೊಳ್ಳಿ ಯಾಕೆ ಅಂತ ಹೇಳ್ತೀನಿ ನನ್ನ ಮಾತು ಸುಂದರಿ ದಯವಿಟ್ಟು ಕೇಳಿಸ್ಕೊಳ್ಳಿ ಈಗ ಇನ್ ಎರಡು ದಿನಕ್ಕೆ ಎರಡು ದಿನಕ್ಕೆ ಇದಾಗತ್ತೆ ಯಾವುದು ಅವ್ರ ಎಸ್ ಪಿ ಸತತ ಫಾಲೋ ಅಪ್ ಮಾಡ್ತಾನಿದ್ದಾರೆ ನೀವು ನಾನು ಯೋಚನೆ ಮಾಡದೇ ಬೇಕಾಗಿಲ್ಲ ಇದು ಇನ್ಸ್ಪೆಕ್ಟರ್ ಬಂದು ಪ್ರಥಮ ನೀವು ಸ್ಟೇಟ್ಮೆಂಟ್ ಕೊಟ್ಟು ಹೋಗ್ಬೇಕು ಬಿಕಾಸ್ ನಮ್ಗೆ ಆಲ್ರೆಡಿ ಮಾಹಿತಿ ಬಂದಿದೆ

ಆಗಿಕ್ ಬಿಟ್ರೆ ಅಲ್ಲ ಡ್ರಾಗನ್ ಕುಡಿದ್ರೆ ಏಟ್ ಅಲ್ಲ ಕುಡ್ದ್ರೆ ಏಟಲ್ಲಿ ಆಗಿಕ್ ಬಿಡಿದ್ರೆ ಏನ್ ಮಾಡ್ತೀಯಾ ಮಾಡ್ಬಿ ಹಾಕಿ ಬಿಡಿದ್ರೆ ಏನ್ ಮಾಡ್ತಾ ಇದ್ದೆ ಅವ್ರು ನಿಮ್ಷ ಸಮಸ್ಯೆ ಏನ್ ಗೊತ್ತಾ ಯೋಚನೆ ಮಾಡ್ತಾ